ಬೆಂಗಳೂರು ಸೆಂಟ್ರಲ್ಲಿ ಕಟ್ಟಿರೋ ಮನೆಗಳನ್ನ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಒಂದೊಳ್ಳೆ ಮನೆ ಇಲ್ಲಿರುವಂಥದ್ದು. ಈ ಒಂದು ಬಿಲ್ಡಿಂಗ್ ಅಲ್ಲಿ ಬರ್ತಿರುವಂಥ ಬಾಡಿಗೆ 50,000, 50,000 ಬರ್ತಾ ಇದೆ. ಇದು ಯಾವುದೋ ರೀಸೇಲ್ಗಳು ಹಾಕೊಂಡು ಮಾಡಿರುವಂಥದ್ದಲ್ಲ, ಸ್ವಂತ ಬಿಲ್ಡಿಂಗ್ ಓನರ್ ಕಟ್ಸಿರುವಂಥದ್ದು. 6ರಿಂದ 7 ವರ್ಷದ ಹಿಂದೆ ಕಂಪ್ಲೀಟ್ ಈ ಬಿಲ್ಡಿಂಗ್ ಅಲ್ಲಿ ಇರುವಂಥದ್ದು. 6 ಮನೆ ಇದೆ, ಒಂದು ಮನೆ ಸ್ವಂತಕ್ಕಿದೆ, ಡೂಪ್ಲೆಕ್ಸ್ ಇದೆ, ಇನ್ನು ಮಿಕ್ಕಿದ 5 ಮನೆ ಕೂಡ ಬಾಡಿಗೆ ಇರುವಂಥದ್ದು. ಲೋನ್ ಯಾವುದೇ ಬ್ಯಾಂಕಲ್ಲಿ ಅಪ್ ಟು ಎನಿ ಬ್ಯಾಂಕಲ್ಲಿ ಲೋನ್ ಆಗುತ್ತೆ. 2 CNC ನೀರು ಬರುತ್ತೆ ಮತ್ತೆ ಕಾವೇರಿ ವಾಟರ್ ಎರಡು ಕೂಡ ಇಲ್ಲಿ ಕಲೆಕ್ಷನ್ ಇರುವಂಥದ್ದು. 24x7 ನೀರು ಬರ್ತಾನೆ ಇರುತ್ತೆ, ನೀರಿನ ಸಮಸ್ಯೆ ಇಲ್ಲ. ರೆಂಟಲ್ ಇನ್ಕಮ್ ಬೇಕು, ರೆಂಟಲ್ ಇನ್ಕಮ್ ಬೇಕು ಅಂತ, ಸೊ ರೆಂಟಲ್ ಇನ್ಕಮ್ ಇರುವಂಥವ್ರಿಗೆ ಈ ಒಂದು ವರ್ತಬಲ್ ಪ್ಲೇಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ cycle gap ಚಾನಲ್, ನಾನು ನಿಮ್ಮ ಚೇತನ್ ನಾಯಕ್. ಸ್ನೇಹಿತರೆ, ತುಂಬ ಜನ ಬೆಂಗಳೂರು ಸೆಂಟ್ರಲ್ಲಿ ಅಂದರೆ ಒಂದೊಳ್ಳೆ ಲೊಕೇಶನಲ್ಲಿ ಮನೆಗಳನ್ನ ನೋಡ್ತಾ ಇರ್ತಾರೆ, ಅದರಲ್ಲೂ ಕಟ್ಟಿರೋ ಮನೆಗಳನ್ನ ನೋಡ್ತಾ ಇರ್ತಾರೆ. ಅಂಥವ್ರಿಗೆ ಒಂದೊಳ್ಳೆ ಮನೆ ಇಲ್ಲಿರುವಂಥದ್ದು. ಇದಿರುವಂಥ ಮನೆ ಲೊಕೇಶನ್ ಬಂದು Magadi main road, Kamakshipalya near. ನಮಗೆ ಈಗ ಶಾಸಕರಾಗಿದ್ದಾರೆ ಗೋಪಾಲಯ್ಯ ಅವರು, ಅವ್ರ ಮನೆ ರೋಡಲ್ಲೇ ಬರುವಂಥದ್ದು ಮನೆ. ಈ ಒಂದು ಮನೆಯ ಲೊಕೇಶನ್ ಏರಿಯಾ ಬಂದು ಮಾರುತಿ ನಗರ. ಸ್ನೇಹಿತರೆ, 15ಕ್ಕೆ 50 ಅಡಿ ಇರುವಂಥದ್ದು ಈ ಮನೆ. ಈ ಮನೆನ ಕಂಪ್ಲೀಟ್ ಮಾಹಿತಿ ನಿಮಗೆ ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಇದು ಬಂದು ಪಾರ್ಕಿಂಗು ಕಂಪ್ಲೀಟ್, ಅಂದರೆ ಫಾರ್ಚುನರ್ ಆಗಿರ್ಬೋದು, ಇನೋವಾ ಆಗಿರ್ಬೋದು, ದೊಡ್ಡ ದೊಡ್ಡ ಕಾರ್ಗಳು ಕೂಡ ಆರಾಮ್ಸೆ ಇಲ್ಲಿ ಪಾರ್ಕ್ ಮಾಡ್ಬೋದು. ನೋಡ್ತಾ ಇದ್ದೀರಾ ಜಾಗ ಎಷ್ಟು ಸ್ಪೇಸ್ ಇದೆ ಅಂತ. ಹಾಗೆ ಮುಂದೆ ಬನ್ನಿ. ಸೊ ಇಲ್ಲಿಂದ ನಾವು ಆ್ಯಂಡ್ ಈ ಕಡೆಯಿಂದ ಒಂದು ಎಂಟ್ರೆನ್ಸ್ ಇದೆ, ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ಆಮೇಲೆ, ಬನ್ನಿ. ಸೊ ಇದು ಬಂದು ಸ್ಟೋರೇಜು ಆಫೀಸು ಏನಾದ್ರು ಮಾಡ್ಕೋಬೋದು ಅವರು, ಎಲ್ಲ ಹಾಗೇ ಇದೆ. ಅದನ್ನು ನೀವು ಬೇಕಾದ್ರೆ ಕ್ಲೀನ್ ಮಾಡಿಕೊಂಡು ಆಫೀಸ್ ಮಾಡ್ಕೋಬೋದು ಅಥವಾ ಸ್ಟೋರೇಜ್ ಸ್ಪೇಸ್ ಕೂಡ ಮಾಡ್ಕೋಬೋದು. ಹಾಗೆ ಬನ್ನಿ. ಸೊ ಇಲ್ಲಿಂದ ಒಂದು ಎಂಟ್ರೆನ್ಸ್ ಇದೆ, ಇಲ್ಲೂ ಕೂಡ ವಾಕಬಲ್ ಗೇಟ್, ಇಲ್ಲೊಂದು ಚಿಕ್ಕ ಗೇಟ್ ಕೊಟ್ಟಿದ್ದಾರೆ, ಅಲ್ಲಿಂದ ಕೂಡ ನೀವು ಬರ್ಬೋದು. ಸೊ ಈ ಬಿಲ್ಡಿಂಗ್ನ ವಿಶೇಷತೆ ಏನು ಅಂತಂದರೆ ಸ್ನೇಹಿತರೆ, ಬಾಡಿಗೆಗೆ ಕಟ್ಟಿರುವಂಥ ಮನೆ ಸಪ್ರೇಟ್ ಇದೆ, ಮತ್ತು ಓನರ್ಗೆ ಅಂತಲೇ ಒಂದು ಒಳ್ಳೆ ಡೂಪ್ಲೆಕ್ಸ್ ಮನೆ ಕೂಡ ಇದೆ. ಅದನ್ನು ಕೂಡ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ, ಬನ್ನಿ. ಸೊ ಇದು ಬಾಡಿಗೆ ಮನೆ ಇದೆ, ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಿಂಗಲ್ ಬೆಡ್ರೂಮ್ ಮನೆ ಇದು. ಹಾಗೆ ಬನ್ನಿ. ಸೊ ಇಲ್ಲಿ ಬಂದು 2 ಮನೆ ಇದೆ ಬಾಡಿಗೆಗೆ, ರೆಂಟ್ಗಿದೆ. ಇಲ್ಲಿ 2 ಮನೆ ಇದೆ. ಒಂದು 15ರಿಂದ 50 ಅಡಿ ಜಾಗದಲ್ಲಿ ಜಾಗನ ವೇಸ್ಟ್ ಮಾಡ್ಕೊಳ್ಳದೆ ನೀಟ್ ಆ್ಯಂಡ್ ಕ್ಲೀನಾಗಿ ರೆಂಟಲ್ ಇನ್ಕಮ್ ಬರೋ ಥರನೂ, ಜೊತೆಗೆ ನಾವು ಸ್ವಂತ ಮನೆ, ನಮಗೂ ಇರೋಕ್ಕೊಂದು ಒಳ್ಳೆ ಮನೆ ಬೇಕು, ಬಾಡಿಗೆ ಬರಬೇಕು ಅಂದರೆ ಈ ಥರ ಪ್ಲ್ಯಾನಿಂಗಲ್ಲಿ ಮನೆ ಕಟ್ಟಿದ್ರೆ ವರ್ಕೌಟ್ ಆಗುತ್ತೆ. ಸೊ ಇದು ಕೂಡ ಸಿಂಗಲ್ ಬೆಡ್ರೂಮ್ ಮನೆ, ಆ ಕಡೆ ಇರೋದು ಕೂಡ ಸಿಂಗಲ್ ಬೆಡ್ರೂಮ್ ಮನೆ. ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಖಂಡಿತ ಮಾಹಿತಿ ಕೊಡ್ತೀನಿ. ಹಾಗೆ ಮೇಲ್ಗಡೆ ಬನ್ನಿ ಸ್ನೇಹಿತರೆ. ಇಲ್ಲಿರುವಂಥ ಮನೆ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು ರೆಂಟಲ್ ಪರ್ಪಸ್ಗಲ್ಲ. ಬೇಕು ಅಂದರೆ ನೀವು ರೆಂಟಿಗೆ ಬಿಡ್ಬೋದು, ಅಥವಾ ಇದೇ ಮನೆಯಲ್ಲಿ ನೀವು ಡೂಪ್ಲೆಕ್ಸ್ ಮನೆಯಲ್ಲಿ ನೀವು ಇದ್ಕೊಂಡು ಬೇರೆಯವ್ರಿಗೆ ಬಾಡಿಗೆ ಕೂಡ ಬೇರೆ ಮನೆಗಳನ್ನ ಬಾಡಿಗೆ ಕೊಡ್ಬೋದು. ಬನ್ನಿ ಈ ಮನೆನ ತೋರಿಸ್ತೀನಿ.
ಸೊ ಇದು ಎಂಟ್ರೆನ್ಸು. ತುಂಬ ಜಾಗ ಚಿಕ್ಕದು ಅಂತಲ್ಲ, ಆ ಇರೋ ಜಾಗದಲ್ಲಿ ನೀಟ್ ಆ್ಯಂಡ್ ಕ್ಲೀನಾಗಿ ಕಟ್ಟಿರುವಂಥ ಮನೆ ಒಂದು ಇವಾಗಿನ ಜನ್ರೇಷನ್ಗೆ. ಸ್ನೇಹಿತರೆ ಹಾಗೆ ಬನ್ನಿ. ಸೊ ಇದು ಬಂದು ಎಂಟ್ರೆನ್ಸು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ವಾಷಬಲ್ ಪೇಂಟಿಂಗ್ ನಿಮಗೆ ಆ್ಯಕ್ಚುಲಿ. ವಾಲ್ಗಳು ನಿಮಗೆ ತುಂಬ ರಿಸ್ಕ್ ತೊಗೊಂಡು ಪೈಂಟ್ ಅವೆಲ್ಲ ಸಮಸ್ಯೆಗಳಿಲ್ಲ. ವಾಟರ್ ವಾಶ್ ಈಸಿಯಾಗಿ ಒರೆಸ್ಕೋಬೋದು, ವಾಶ್ ಮಾಡ್ಕೋಬೋದು. ಇದು ಬಂದು ಸ್ಟೇರ್ ಕೇಸು. ಸೊ ಹಾಗೆ ಮುಂದೆ ಬನ್ನಿ. ಇದು ಬಂದು ಓಪನ್ ಕಿಚನ್ನು. ಸೊ ಜೊತೆಗೆ TV cabin ನೋಡ್ಬೋದು ನೀವು. ಕಂಪ್ಲೀಟ್ ಫರ್ನಿಚರ್ ಅದು ಒಂದು ಒಳ್ಳೆ ಟೀಕ್ ವುಡ್ ಆ್ಯಕ್ಚುಲಿ ಇದು ವುಡ್ಡು. ಆ್ಯಂಡ್ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು ಯಾಕೆ ಅಂತ. ಆ್ಯಂಡ್ ಇದು ಬಂದು ದೇವ್ರ ಮನೆ ನೋಡಿ, ಎಷ್ಟು ವಿಶಾಲವಾಗಿರುವಂಥ ದೇವ್ರ ಮನೆ. ಆ್ಯಂಡ್ ಕಿಚನ್ನು ಕಬರ್ಡ್ ಕಂಪ್ಲೀಟ್ ನಿಮಗೆ ಕಬರ್ಡ್ ಆಗಿರುವಂಥದ್ದು ಕಿಚನು. ಯಾವುದು ನಿಮಗೆ ನೋಡಿ ಯಾವುದು ಜಾಗ ವೇಸ್ಟ್ ಮಾಡ್ಕೊಳ್ಳದೆ ಕೆಲವೊಂದು ಥಿಂಗ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ ಕಂಪ್ಲೀಟ್ ಕಬರ್ಡ್ಗಳಿದೆ, ಅಲ್ಲೆಲ್ಲ ನೀವು ಐಟಮ್ ಇಟ್ಕೋಬೋದು. ಸೊ ಇದು ಬಂದು ಕಿಚನು. ಹಾಗೆ ನೀವು ಸ್ವಲ್ಪ ಮುಂದೆ ಬಂದರೆ ಸೊ ಇದು ಬಂದು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ ಒಂದು ಸ್ಪೇಸ್ ಮಾಡಿದ್ದಾರೆ. ಸೊ ಜಸ್ಟ್ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ, ಪಾತ್ರೆ ತೊಳ್ಕೊಳ್ಳೋದಕ್ಕೆ ಕೆಲವೊಂದಕ್ಕೆ. ಆ್ಯಂಡ್ ಇದು ಬಾಲ್ಕನಿ. ಸ್ನೇಹಿತರೆ, ಅಡುಗೆ ಮನೆ ನೋಡಿದ್ರಿ, ದೇವ್ರ ಮನೆ ನೋಡಿದ್ರಿ, ಜೊತೆಗೆ ಬೆಡ್ರೂಮ್ಗಳು ತೋರಿಸ್ತೀನಿ ಬನ್ನಿ. ಸೊ ಇದು ಬಂದು ಬೆಡ್ರೂಮು ನೋಡಿ, ಎಷ್ಟು ವಿಶಾಲವಾಗಿದೆ ಬೆಡ್ರೂಮು. ಕಬರ್ಡ್ ಕಂಪ್ಲೀಟ್ ಕಬರ್ಡ್ ಆಗಿದೆ. ಅಂದರೆ ನಿಮಗೆ ಏನೋ ತರಬೇಕು ಅಂತೇನಿಲ್ಲ, ಜಸ್ಟ್ ನಿಮಗೆ ಕಾಟ್ಗಳು ತರಬೇಕಷ್ಟೆ, ಬೆಡ್ಗಳು ತರಬೇಕಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಆ್ಯಕ್ಚುಲಿ ಕಬರ್ಡ್ ಇದೆ, ಫ್ಯಾನು ಕಂಪ್ಲೀಟ್ ಫಿಟ್ಟಿಂಗ್ ಇದೆ. ಆಮೇಲೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಎಷ್ಟು ವರ್ಷ ಆಯ್ತು ಈ ಮನೆ ಕಟ್ಟಿ ಅಂತ. ಜಾಸ್ತಿ ಏನಾಗಿಲ್ಲ, 6ರಿಂದ 7 ವರ್ಷ ಆಗಿದೆ. ಪ್ಲ್ಯಾನಿಂಗ್ ಆ್ಯಕ್ಚುಲಿ ಪೇಪರ್ಸ್ ಎಲ್ಲ ಇದೆ. ಕನ್ಸ್ಟ್ರಕ್ಷನ್ ನೀವು ಶುರು ಮಾಡಿದ್ರಲ್ಲ ಕಟ್ಟಲಿಕ್ಕೆ, ಆವಾಗಿನ ಪೇಪರ್ಗಳು ಕೂಡ ಖಂಡಿತ ಇದೆ. ಸೊ ಹಾಗೆ ನಮ್ಮ ಮೇಲ್ಗಡೆ ಹೋದರೆ ಇನ್ನು ನಮ್ಗೆ ಇಲ್ಲಿಂದ ಶುರು ಮಾಡೋಣ ಬನ್ನಿ. ಇದು ಬಂದು ಸ್ಟೇರ್ ಕೇಸು ನಮಗೆ ಡೂಪ್ಲೆಕ್ಸ್ ಮೇಲ್ಗಡೆ ಹೋಗಲಿಕ್ಕೆ, ಮೇಲ್ಗಡೆ ರೂಮ್ಗೆ ಹೋಗಲಿಕ್ಕೆ. ಸೊ ನೀವು ನೋಡ್ತಾ ಇರ್ಬೋದು ಸ್ಟೈನ್ಲೆಸ್ ಸ್ಟೀನು, ಒಳ್ಳೆ ಸ್ಟೀಲ್ ಆ್ಯಕ್ಚುಲಿ ಇದು. ಸ್ಟೇರ್ ಕೇಸ್ ನೋಡ್ಬೋದು, ಗ್ರಾನೈಟ್ ಆ್ಯಕ್ಚುಲಿ ಸ್ಟೇರ್ ಕೇಸ್ಗೂ ಮತ್ತು ಫ್ಲೋರಿಂಗ್ ಎರಡೂ ಕೂಡ ಒಂದೇ ಗ್ರಾನೈಟ್ ಹಾಕಿರುವಂಥದ್ದು. ನೋಡ್ಬೋದು ಹೇಗಿದೆ ಅಂತ. ಸೊ ಲೈಟಿಂಗ್ ವಾವ್, ತುಂಬ ಡೀಸೆಂಟಾಗಿ ಚೆನ್ನಾಗಿರುವಂಥದ್ದು. ಹಾಗೇ ನೀವು ಬಂದರೆ ನೋಡಿ ಪೇಂಟಿಂಗ್ ಸಖತ್ತಾಗಿದೆ ಅಲ್ಲ. ಸೊ ನೀವು ಬಂದು ಮತ್ತೆ ಪೈಂಟ್ ಮಾಡಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನೀವು ಬೇಕಾದ್ರೆ ಪೈಂಟ್ನ ಮಾಡ್ಕೋಬೋದು ಬಿಲ್ಡಿಂಗ್ಗೆ. ಸ್ನೇಹಿತರೆ, ಇದು ಒಂದು ಬೆಡ್ರೂಮು. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು, ಅಷ್ಟೇ ವಿಶಾಲವಾಗಿರುವಂಥದ್ದು, ಕಂಪ್ಲೀಟ್ ಕಬರ್ಡ್ ಫೆಸಿಲಿಟೀಸ್ ಇರುವಂಥದ್ದು ಇಲ್ಲಿ. ಆ್ಯಂಡ್ ಇನ್ನು ಹೊರಗಡೆ ನೋಡೋಣ. ಆಮೇಲೆ ತುಂಬ ಜನಕ್ಕೆ ಬಾಲ್ಕನಿ ಸ್ಪೇಸ್ ಕೇಳ್ತಾರೆ, ಅದನ್ನು ಕೂಡ ಇಲ್ಲಿ ಇರುವಂಥದ್ದು. ಬನ್ನಿ.
ಸೊ ಇದು ಬಂದು ಯಾರಾದರೂ ಬಂದರೆ ಕೂತ್ಕೊಳ್ಳಿಕ್ಕೆ ಅಥವಾ ಒಂದು ಸ್ಪೇಸ್ ಇರೋ, ಫ್ರೀಯಾಗಿ ಒಂದು ಅಷ್ಟು ಸ್ಪೇಸ್ ಇರುವಂಥದ್ದು. ಕಾಮನ್ ಟಾಯ್ಲೆಟ್ ಇದೆ. ಆ್ಯಕ್ಚುಲಿ ಬೆಡ್ರೂಮಲ್ಲಿ ಕೂಡ ಸಪ್ರೇಟ್ ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು. ಇಲ್ಲಿ ಕಾಮನ್ ಟಾಯ್ಲೆಟ್ ಇದೆ. ನೀವು ವಯಸ್ಸಾದವ್ರು ಇರ್ತಾರೆ, ಅದು ಬೇರೆ ಯಾರು ಗೆಸ್ಟ್ ಬರ್ತಾರೆ, ಅವ್ರಿಗೆ ಈ ಒಂದು ಟಾಯ್ಲೆಟ್ ಯೂಸ್ ಆಗುತ್ತೆ. ಸೊ ಈ ಒಂದು ಜಾಗ ನೋಡಿದ್ರೆ ಹೇಗಿದೆ ಅಂತ. ಸೊ ಹಾಗೆ ಇನ್ನೂ ಒಂದು ಫ್ಲೋರ್ ಇದೆ ಮೇಲ್ಗಡೆ, ಅಲ್ಲಿಗೋಗೋಣ ಬನ್ನಿ. ಸ್ನೇಹಿತರೆ, ಡೂಪ್ಲೆಕ್ಸ್ ಮನೆ ನೋಡಿದ್ರೆ ಬಾಡಿಗೆ ಮನೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಕೂಡ ಬಾಡಿಗೆ ಮನೆ, ಸಿಂಗಲ್ ಬೆಡ್ರೂಮ್ ಮನೆ. ಎಷ್ಟು ವಿಶಾಲವಾಗಿದೆ ನೀವು ನೋಡ್ಬೋದು. ಇದು ಬಂದು ಹಾಲು. ಸೊ ಇದು ಬಂದು ಅಡುಗೆ ಮನೆ. ಸೊ ಅಡುಗೆ ಮನೆ ನೋಡ್ತಾ ಇದ್ದೀರಾ. ಒಂದು ಬಾಡಿಗೆ ಮನೆಗೆ ಹೇಗಿರಬೇಕು, ಎಷ್ಟು ವಿಶಾಲವಾಗಿರಬೇಕು ಅಷ್ಟು ವಿಶಾಲವಾಗಿದೆ. ಆ್ಯಂಡ್ ಇದು ದೇವ್ರ ಮನೆ. ಆ್ಯಂಡ್ ಹೀಗೆ ಬನ್ನಿ, ಇದು ಬಂದು ರೂಮು. ಸೊ ಇದು ಬಂದು ರೂಮು. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಬಾಲ್ಕನಿ ಹೊರಗಡೆ ಸ್ಪೇಸ್ ಕೂಡ ನಿಮಗೆ ಬಾಲ್ಕನಿ ಸ್ಪೇಸ್ ಇರುವಂಥದ್ದು, ಓಪನ್ನು. ಸೊ ಇದು ಬಂದು ವಾಶ್ರೂಮು, ಅಟ್ಯಾಚ್ ವಾಶ್ರೂಮು. ಸೊ ಇದು ಕೂಡ ವಿಶಾಲವಾಗಿರುವಂಥ ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು. ಸೊ ಈ ಮನೆಗೆ ಬಾಡಿಗೆ ಮನೆಗಳಿಗೆ ಯಾವುದೇ ಕಬರ್ಡ್ಗಳನ್ನ ಮಾಡಿಲ್ಲ, ಅದನ್ನು ನಾನು ಮೆನ್ಷನ್ ಮಾಡ್ತೀನಿ. ಡೂಪ್ಲೆಕ್ಸ್ ಇರೋ ಮನೆಗೆ ನೀಟಾಗಿ ಕ್ಲೀನಾಗಿ ಅವರೇ ಇರೋಕೆ ಮಾಡ್ಕೊಂಡಿರುವಂಥದ್ದು. ಸೊ ಇದು ಯಾವುದೋ ರೀಸೇಲ್ಗಳಿಗೆ ಹಾಕ್ಕೊಂಡು ಮಾಡಿರುವಂಥದ್ದಲ್ಲ, ಸ್ವಂತ ಬಿಲ್ಡಿಂಗ್ ಓನರ್ ಕಟ್ಸಿರುವಂಥದ್ದು 6ರಿಂದ 7 ವರ್ಷದ ಹಿಂದೆ. ಸೊ ಅದೇ ಓನರು ಅವರು ಬೇರೆ ಕಡೆ ಹೋಗ್ತಿರೋದ್ರಿಂದ ಈ ಜಾಗನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ ಬನ್ನಿ, ಬಾಡಿಗೆ ಮನೆ ಹೇಗಿದೆ ಅಂತ ನೋಡೋಣ. ಇದು ಬಂದು ರೂಮ್ ಇಲ್ದಿರುವಂಥ ಹಾಲು ಅಡುಗೆ ಮನೆ ಇರುವಂಥ ಮನೆ, ಬಾಡಿಗೆ ಮನೆ. ಸೊ ಕಂಪ್ಲೀಟ್ ಈ ಬಿಲ್ಡಿಂಗಲ್ಲಿರುವಂಥದ್ದು ಟೋಟಲ್ 5 ಮನೆ ಇದೆ, 6 ಮನೆ ಇದೆ. ಒಂದು ಮನೆ ಸ್ವಂತಕ್ಕಿದೆ, ಡೂಪ್ಲೆಕ್ಸ್ ಇದೆ. ಇನ್ನು ಮಿಕ್ಕಿದ 5 ಮನೆ ಕೂಡ ಬಾಡಿಗೆಗೆ ಇರುವಂಥದ್ದು. ಸೊ ಇದರ ಮಾಹಿತಿ ಇನ್ನೊಂದು ರೂಮ್ ಇದೆ, ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಪ್ರತಿ ಬಾಡಿಗೆ ಮನೆಗೂ ಒಂದು ಕಾಮನ್ ಟಾಯ್ಲೆಟ್ ಇರುವಂಥದ್ದು, ಒಳಗಡೆ ಇಲ್ಲ. ಯಾಕೆಂದರೆ ಜಾಗ ಚಿಕ್ಕದಾಗಿರೋದ್ರಿಂದ ಪ್ಲ್ಯಾನ್ ಮಾಡಿಕೊಂಡು ಒಳಗಡೆ ಹಾಲು ಅಡುಗೆ ಮನೆ ರೂಮ್ ಥರ ಮಾಡಿಕೊಂಡು ಹೊರಗಡೆ ವಾಶ್ರೂಮ್ನ ಕೊಟ್ಟಿದ್ದಾರೆ. ಸೊ ಇಲ್ಲೇ ಇದೆ. ಸೊ ಇಲ್ಲಿರುವಂಥದ್ದು. ಸ್ನೇಹಿತರೆ, ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಮನೆಗಳು ಚೆನ್ನಾಗಿರುತ್ತೆ, ಲೊಕೇಶನ್ ಚೆನ್ನಾಗಿರುತ್ತೆ, ಆದರೆ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ವಿಫಲ ಆಗಿರುತ್ತೆ ಅಂತ. ಸೊ ಖಂಡಿತ ಅದೆಲ್ಲ ಸೀನಿಲ್ಲ. ತುಂಬ ಚೆನ್ನಾಗೆ ಎರಡು CNC ನೀರು ಬರುತ್ತೆ ಮತ್ತು ಕಾವೇರಿ ವಾಟರ್ ಎರಡು ಕೂಡ ಇಲ್ಲಿ ಕಲೆಕ್ಷನ್ ಇರುವಂಥದ್ದು. 24x7 ನೀರು ಬರ್ತಾನೆ ಇರುತ್ತೆ, ನೀರಿನ ಸಮಸ್ಯೆ ಇಲ್ಲ. ಟಾಪ್ ಫ್ಲೋರಲ್ಲಿ ಇರುವಂಥ ಬಾಡಿಗೆ ಮನೆ ತೋರಿಸ್ತೀನಿ ಬನ್ನಿ. ಸೊ ಇದು ಟಾಪ್ ಫ್ಲೋರಲ್ಲಿ ಇರುವಂಥ ಬಾಡಿಗೆ ಮನೆ, ನೀವು ನೋಡ್ಬೋದು ಹೇಗಿದೆ ಅಂತ. ಇಲ್ಲೂ ಕೂಡ ಲೆಫ್ಟ್ಗೆ ಅಡುಗೆ ಮನೆ ಬರುತ್ತೆ, ಇದು ಹಾಲ್ ಬರುತ್ತೆ. ವಾಶ್ರೂಮ್ ಬಂದು ಪಕ್ಕದಲ್ಲಿ ಸಪ್ರೇಟ್ ವಾಶ್ರೂಮ್ ಕೊಟ್ಟಿದ್ದಾರೆ ಇದಕ್ಕೂ ಕೂಡ. ಆ್ಯಂಡ್ ವ್ಯೂ ನೀವು ನೋಡ್ಬೋದು ಹೇಗಿದೆ ಅಂತ. ಇದು ಕಂಪ್ಲೀಟ್ ಬೆಂಗಳೂರು ಸೆಂಟ್ರಲ್ ಆಗಿರೋದ್ರಿಂದ ವ್ಯೂ ನಿಮಗೆ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ. ಸುತ್ತ ನೋಡ್ಬೋದು ಹೇಗಿದೆ ಅಂತ ನೋಡಿ.
ಸ್ನೇಹಿತರೆ, ಈ ಮನೆ ಕಂಪ್ಲೀಟ್ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ ಅನ್ಸುತ್ತೆ. ಆ್ಯಂಡ್ ಈ ಮನೆ ಬಾಡಿಗೆ ಎಷ್ಟು ಬರ್ತಾ ಇದೆ, ಈ ಪ್ರೈಸ್ ಎಷ್ಟು, ಲೋನ್ ಎಷ್ಟಾಗುತ್ತೆ, ಅದ್ರ ಡೀಟೇಲ್ಸ್ ನಾನು ಹೇಳ್ಬಿಡ್ತೀನಿ ನಿಮಗೆ. ಸ್ನೇಹಿತರೆ, ಈ ಮನೆ ಬೆಲೆ ಬಂದು 1,20,00,000, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆ್ಯಂಡ್ ಲೋನ್ ಯಾವುದೇ ಬ್ಯಾಂಕಲ್ಲಿ, ಅಪ್ ಟು ಎನಿ ಬ್ಯಾಂಕಲ್ಲಿ ಲೋನ್ ಆಗುತ್ತೆ. ಆ್ಯಂಡ್ ಈ ಒಂದು ಬಿಲ್ಡಿಂಗಲ್ಲಿ ಬರ್ತಿರೋಂಥ ಬಾಡಿಗೆ 50,000, 50,000 ಬರ್ತಾ ಇದೆ. ಅದು ಸ್ವಂತ ಮನೆ, ನಮಗೆ ಡೂಪ್ಲೆಕ್ಸ್ ಒಂದು ಸಪ್ರೇಟ್ ಮನೆ ಇದೆ. ಸೊ ಆ ಮನೆಯೂ ಬಾಡಿಗೆ ಕೊಡ್ತೀನಿ ಅಂದರೆ 50,000 ಬರುತ್ತೆ. ಇಲ್ಲ ಆ ಮನೆ ನಮಗೆ ಇಟ್ಕೊಂಡು ಮಿಕ್ಕಿದ ಮನೆನ ಬಾಡಿಗೆ ಕೊಡ್ತೀನಿ ಅಂದರೆ 35ರಿಂದ 40,000 ಬಾಡಿಗೆ ಬರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ಯಾವುದೇ ಬ್ರೋಕರು ಇನ್ನೊಂದು ಮತ್ತೊಂದು ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ಒಂದು ರೆಂಟಲ್ ಇನ್ಕಮ್ ಇರೋರಿಗೆ ತುಂಬ ಜನ ಕೇಳ್ತಾ ಇರ್ತಾರೆ, ರೆಂಟಲ್ ಇನ್ಕಮ್ ಬೇಕು, ರೆಂಟಲ್ ಇನ್ಕಮ್ ಬೇಕು ಅಂತ. ಸೊ ರೆಂಟಲ್ ಇನ್ಕಮ್ ಇರುವಂಥವ್ರಿಗೆ ಈ ಒಂದು ವರ್ತಬಲ್ ಪ್ಲೇಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.